ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸಂಖ್ಯಾಶಾಸ್ತ್ರದಲ್ಲಿ ಒಂದು ವಿಶೇಷವಾದಂಥ ಸಂಖ್ಯೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ಸಂಖ್ಯೆಯ ಮಹತ್ವ ಏನಂತ ನಿಮಗೆ ವಿಶೇಷವಾಗಿ ತಿಳಿಸುತ್ತೇನೆ. ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಈ ಒಂದು ಸಂಖ್ಯೆ ತುಂಬ ವಿಶೇಷವಾದ ಗುಣಲಕ್ಷಣವುಳ್ಳ ಒಂದು ಸಂಖ್ಯೆಯಾಗಿರುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟುವುದರ ಮೂಲಕ ಹೆಣ್ಣು ಮಕ್ಕಳಾಗಲಿ ಹಾಗೂ ಗಂಡು ಮಕ್ಕಳಾಗಲಿ ವಿದ್ಯಾಭ್ಯಾಸ, ಬುದ್ಧಿಶಕ್ತಿ ಹಾಗೂ ಸರ್ಕಾರಿ ಕೆಲಸಗಳು ಸುಲಭವಾಗಿ ಸಿಗುತ್ತದೆ. ಈ ಸಂಖ್ಯಾಶಾಸ್ತ್ರದಲ್ಲಿ ಜನಿಸಿದಂತಹ ಗಂಡು ಮಕ್ಕಳಿಗೆ ತುಂಬಾ ಶಕ್ತಿ ಹಾಗೂ ಅವರ ಒಂದು ಅಧಿಕಾರ ಹೆಚ್ಚಾಗಿ ಕಾಣಬಹುದು. ಬುದ್ಧಿಶಕ್ತಿಗೆ ಹೆಸರಾಗಿರುವಂಥ ಈ ಸಂಖ್ಯೆ ಯಾವುದಪ್ಪ ಅಂತಂದರೆ 21 ಅನ್ನೋದು ವಿಶೇಷವಾಗಿರುತ್ತದೆ. ಈ 21ನ್ನು ಸಿಂಗಲ್ ಡಿಜಿಟಲ್ ಆಗಿ ಮಾಡಿದರೆ 2 + 1 = 3 ಆಗಿರುತ್ತದೆ. ಈ 3 ಎಂಬುದು ಗುರುವಿನ ಒಂದು ನಂಬರ್ ಆಗಿದ್ದು, ಸಂಖ್ಯಾಶಾಸ್ತ್ರದಲ್ಲಿ ಗುರುವಿನ ನಂಬರ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತದೆ. ಈ 3ನೇ ತಾರೀಕು ಜನಿಸಿದವರು ಅವರ ಜೀವನದಲ್ಲಿ ವಿಶೇಷವಾದಂತಹ ಎಲ್ಲ ಸಂದರ್ಭಗಳು ಬಂಗಾರದಂತಹ ವೇಳೆಗಳಾಗಿರುತ್ತವೆ. ಈ ನಂಬರ್ನಲ್ಲಿ ಜನಿಸಿದವರಿಗೆ ಸಕಲ ಸಂಪತ್ತುಗಳು ಹಾಗೂ ವಿಶೇಷವಾದಂತಹ ವಿಷಯಗಳು ನಡೆಯುವಂತಹ ಒಂದು ಸಂದರ್ಭಗಳು ಹೆಚ್ಚಾಗಿ ಕಂಡುಬರುತ್ತದೆ. ಆದ್ದರಿಂದ ಸಂಖ್ಯಾಶಾಸ್ತ್ರದಲ್ಲಿ 21 ಅನ್ನು ತುಂಬ ವಿಶೇಷವಾದ ನಂಬರಾಗಿ ಪರಿಗಣಿಸಲಾಗುತ್ತದೆ. ಈ ರೀತಿ ಕೆಲವೊಂದು ಸಂಖ್ಯಾಶಾಸ್ತ್ರದ ವಿಷಯಗಳನ್ನು ನಿಮಗೆ ಸುಲಭವಾಗಿ ತಿಳಿಸಿಕೊಡುತ್ತೇನೆ. ನಮಸ್ತೆ ವೀಕ್ಷಕರೇ.
If you like the video, please like, share and subscribe the channel. Thank you.